ಎಲ್ರಿಗೂ ನಮಸ್ಕಾರ. Primanu T V Kannada YouTube ಚಾನಲ್ಗೆ ನಿಮ್ಮೆಲ್ರಿಗೂ ಕೂಡ ಸ್ವಾಗತ. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಟಿ ಇ ಟಿಗೆ ಸಂಬಂಧಪಟ್ಟ ಹಾಗೆ ಒಂದು ಇಂಗ್ಲೀಷ್ ಮಾಡೆಲ್ ಕ್ವೆಶನ್ ಪೇಪರ್ನ ಸಾಲ್ವ್ ಮಾಡೋಣ ಅಂತ ಈ ವಿಡಿಯೋನ ಮಾಡ್ತಾ ಇದ್ದೀನಿ. ಸೊ ಡೆಫಿನೆಟ್ಲಿ ಮುಂದೆ ಬರುವಂತಹ ಟಿ ಇ ಟಿ ಪರೀಕ್ಷೆಗೆ ನಿಮಗೆ ಖಂಡಿತವಾಗ್ಲೂ ಹೆಲ್ಪ್ ಆಗುತ್ತೆ. ಸೊ ಹಾಗಾಗಿ ಯಾರೆಲ್ಲ ಈ ವಿಡಿಯೋನ ನೋಡ್ತಾ ಇದ್ದೀರಾ, ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಪೂರ್ತಿ ವಿಡಿಯೋನ ನೋಡಿ, ಜೊತೆಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡೋದನ್ನು ದಯವಿಟ್ಟು ಮರಿಬೇಡಿ ಅಂತ ಹೇಳ್ತಾ ಜಾಸ್ತಿ ತಡ ಮಾಡೋದು ಬೇಡ, ಬನ್ನಿ ಆದಷ್ಟು ಬೇಗ ಇವತ್ತಿನ ವಿಡಿಯೋನ ಶುರು ಮಾಡ್ತಾ ಹೋಗೋಣ. ಸ್ನೇಹಿತರೆ, ಮೊದಲಿಗೆ ನಮಗೆ ಇಂಗ್ಲೀಷ್ ಲ್ಯಾಂಗ್ವೇಜ್ ಅಂತ ಬಂದಾಗ ಒಂದು ಪ್ಯಾಸೇಜ್ ರೈಟಿಂಗ್ ಅಂತ ಇರುತ್ತೆ ಅಲ್ವಾ. ಸೊ ಇಲ್ಲಿ ನೀವು ನೋಡ್ತಿರ್ಬೋದು, ನಮಗೆ ಇಲ್ಲಿ ಪ್ಯಾಸೇಜ್ ರೈಟಿಂಗ್ ಇರುತ್ತೆ. ಸೊ ಫಸ್ಟಿಗೆ read the given passage and answer the questions. So ಇದೇನಪ್ಪ ಅಂತ ಹೇಳಿದರೆ, ಒಂದು ಪ್ಯಾಸೇಜ್ ಕೊಟ್ಟಿರ್ತಾರಲ್ವ, ಆ ಪ್ಯಾಸೇಜ್ನ ನಾವು ನೀಟಾಗಿ ಓದಿ ಈ ಪ್ಯಾಸೇಜಲ್ಲಿನೇ ಏನು ಕ್ವೆಶನ್ ಆ್ಯಂಡ್ ಆನ್ಸರ್ಸ್ ಇರುತ್ತೆ. ಸೊ ಈ ಈ ಕ್ವೆಶನ್ಗೆ ಇದೇ ಪ್ಯಾಸೇಜಲ್ಲಿ ಆನ್ಸರ್ನ ನಾವು ಫೈಂಡ್ ಔಟ್ ಮಾಡಿ ಕರೆಕ್ಟ್ ಆನ್ಸರ್ನ ನಾವು ಟಿಕ್ ಮಾಡಬೇಕಾಗುತ್ತೆ. ಸೊ ಆ ಥರ ಎಷ್ಟು ಕ್ವೆಶನ್ಗೆ ಅಂತ ಹೇಳಿದ್ರೆ ಒಂದನೇ ಕ್ವೆಶನಿಂದ ಎಂಟನೇ ಕ್ವೆಶನ್ ತನಕ ತನಕ. ಸೊ ಇದೆಲ್ಲ ಈಸಿ ಇರುತ್ತೆ ಆಯಿತಾ. ಸೊ ಇದರಲ್ಲಿ ಯಾವುದೇ ರೀತಿ ತಲೆ ಕೆಡಿಸ್ಕೊಳ್ಳೋ ಅಗತ್ಯ ಇಲ್ಲ. ಪ್ಯಾಸೇಜ್ನ ಒಂದು ಎರಡು ಮೂರು ಸಲ ಓದ್ಕೊಂಡು ನಾವು ಆನ್ಸರ್ನ ಮಾಡಬೇಕಾಗುತ್ತೆ. ಸೊ ಒಂದರಿಂದ ಎಂಟನೇ ಒಂದು ಕ್ವೆಶನ್ ತನಕ. ಆ್ಯಂಡ್ ನೆಕ್ಸ್ಟು ಬಂದ್ಬಿಟ್ಟು ಇಲ್ಲಿ read the given poem and answer the questions that follow ಅಂತ ಇದೆ. ಅಂದರೆ ಇಲ್ಲಿ ನಿಮಗೆ ಒಂಬತ್ತರಿಂದ ಹದಿನೈದನೇ ಪ್ರಶ್ನೆ ಏನಿದೆ ಅಲ್ಲ, ಅದನ್ನು ನೀವೇನು ಮಾಡಬೇಕು ಅಂತ ಹೇಳಿದ್ರೆ, ಈ ಪೋಯಮ್ನ ಏನು ಕೊಟ್ಟಿದ್ದಾರೆ ನಿಮಗೆ, ಆ ಪೋಯಮ್ನ ನೀಟಾಗಿ ಓದಿ ಅರ್ಥ ಮಾಡಿಕೊಂಡು ಅದಕ್ಕೆ ಸಂಬಂಧಪಟ್ಟ ಹಾಗೆ ನಿಮಗೆ ಏನು ಕ್ವೆಶನ್ಸ್ನ ಕೊಟ್ಟಿದ್ದಾರಲ್ವ, ಸೊ ಅದನ್ನು ನೀವೇನು ಮಾಡಬೇಕಾಗತ್ತೆ, ಬರಿಬೇಕಾಗುತ್ತೆ. ಸೊ ಹದಿನೈದನೇ ಪ್ರಶ್ನೆ ತನಕ. ಸೊ ಹಾಗಾಗಿ ನಾನು ನೆಕ್ಸ್ಟು ಹದಿನೇಳನೇ ಪ್ರಶ್ನೆಯಿಂದ ನಾನು ಶುರು ಮಾಡ್ತಾ ಇದ್ದೀನಿ. ಸೊ ಫಸ್ಟು ಕ್ವೆಶನ್ ಏನು ಕೊಟ್ಟಿದ್ದಾರೆ ಇಲ್ಲಿ ನಿಮಗೆ, find the correct sequence of sentence ಅಂತ ಹೇಳಿ ಕೊಟ್ಟಿದ್ದಾರೆ. ಅಂದರೆ ಜಂಬಲ್ ಆಗಿ ಕೊಟ್ಟಿದ್ದಾರೆ. ಸೊ ಅದನ್ನು ನಾವು ಏನು ಮಾಡಬೇಕು, ನೀಟಾಗಿ ಒಂದು ಸೆಂಟೆನ್ಸ್ನ ಮಾಡಬೇಕಾಗತ್ತೆ, ಅಂದರೆ ಅರೇಂಜ್ ಮಾಡಬೇಕಾಗತ್ತೆ. ಸೊ ಏನು ಕೊಟ್ಟಿದ್ದಾರೆ ನೋಡಿ, find the correct sequence of sentence. P boy walked, Q A empty house, S ಬಂದು ಇಂಟು ಆ್ಯನ್ ಅಂತ ಇದೆ. ಸೊ ಅದನ್ನ ನಾವೇನು ಮಾಡಬೇಕಾಗುತ್ತೆ ಅಂತ ಹೇಳಿದ್ರೆ ಅರೇಂಜ್ ಮಾಡಿ ಬರಿಬೇಕಾಗುತ್ತೆ. ಸೊ ಇಲ್ಲಿ ಸರಿಯಾಗಿರುವಂತಹ ಆನ್ಸರ್ ಬಂದ್ಬಿಟ್ಟು Q P S R, Q P S R ಅಂತ ಬರುತ್ತೆ. ಸೊ ಕ್ಯೂ ಏನು ಬರುತ್ತೆ ಫಸ್ಟಿಗೆ, ಇಲ್ಲಿ ಎ ಬರುತ್ತೆ ಆಯಿತಾ. ಆ್ಯಂಡ್ ಪಿ ಏನು ಬರುತ್ತೆ, ಬಾಯ್ ವಾಕ್ಡ್ ಅಂತ ಬರುತ್ತೆ. ಆ್ಯಂಡ್ ಥರ್ಡ್ ಎಸ್ ಏನು ಬರುತ್ತೆ, ಇನ್ ಟು ಆ್ಯನ್ ಅಂತ ಬರುತ್ತೆ. ಸೊ ಆರ್ ಏನು ಬರುತ್ತೆ, ಎಂಪ್ಟಿ ಹೌಸ್ ಅಂತ ಬರುತ್ತೆ. ಸೊ ಟೋಟಲ್ ಆಗಿ ಏನು ಬರುತ್ತೆ, ಫೈನಲ್ ಆಗಿ ಏನು ಆನ್ಸರ್ ಬರುತ್ತೆ, so Q P S R ಅಂದರೆ a boy walked into an empty house ಅನ್ನೋದು ಸರಿಯಾಗಿರುವಂತಹ ಆನ್ಸರ್ ಆಗುತ್ತೆ. ಸೊ ಹಾಗಾಗಿ ಆಪ್ಷನ್ ನಾಲ್ಕು ಕ್ಯೂ ಪಿ ಎಸ್ ಆರ್ ಅನ್ನೋದು ಸರಿಯಾದ ಉತ್ತರ ಈ ಪ್ರಶ್ನೆಗೆ. ನೆಕ್ಸ್ಟ್ ಕ್ವೆಶನ್ ನೋಡಿ ಇಲ್ಲಿ, Suma is dash of staying at home ಅಂತ ಇದೆ. Suma is dash of staying at home ಅಂತ. ಸೊ ಇಲ್ಲಿ ಸರಿಯಾಗಿರುವಂತಹ ಉತ್ತರಕ್ಕೆ ಆಪ್ಷನ್ಸ್ ನೋಡಿ ಇಲ್ಲಿ bore, boredom, bored, boring. So ಇಲ್ಲಿ ಏನು ಮಾಡಬೇಕು? The correct form of word to be used to complete the sentences dash ಅಂತ. ಸೊ ಇಲ್ಲಿ ಫಿಲ್ ಮಾಡಬೇಕಾಗಿರುವಂತಹ ಒಂದು ಸೆಂಟೆನ್ಸ್ ಏನು ಅಂತ. ಸೊ ಸರಿಯಾಗಿರುವಂತಹ ಉತ್ತರವನ್ನು ನೋಡೋದಕ್ಕಿಂತ ಮುಂಚೆ ಆಪ್ಷನ್ಸ್ ನೋಡೋಣ. ಸೊ ಬೋರ್ ಅನ್ನೋದು ಇಲ್ಲಿ ವರ್ಬ್ ಆಗುತ್ತೆ, ಆ್ಯಂಡ್ ಬೋರ್ಡ್ ಅನ್ನೋದು ಅಡ್ಜೆಕ್ಟಿವ್ ಆಗುತ್ತೆ, ಬೋರಿಂಗ್ ಅನ್ನೋದು ಕೂಡ ಏನು ಅಡ್ಜೆಕ್ಟಿವ್ ಆಗುತ್ತೆ, ಆ್ಯಂಡ್ ಬೋರ್ಡಮ್ ಅನ್ನೋದು ನೌನ್ ಆಗುತ್ತೆ, ಆಯಿತಾ? ಸೊ ಇಲ್ಲಿ ಕ್ರಿಯಾಪದ, ವಿಶೇಷಣ ಮತ್ತು ನಾಮಪದ ಇಲ್ಲಿ ಇರುವಂಥದ್ದು. ಸೊ ಹಾಗಾಗಿ ಈ ಪ್ರಶ್ನೆಗೆ ಸರಿಯಾಗಿರುವಂತಹ ಆನ್ಸರ್ ನಾವು ಏನು ಫಿಲ್ ಮಾಡ್ಬೋದು? Suma is bored of staying at home. ಅಂದರೆ ಸುಮಾ ಮನೆಯಲ್ಲಿ ಇರೋದ್ರಿಂದ ಬೇಸರಗೊಂಡಿದ್ದಾಳೆ ಅಂದರೆ ಅವಳ ಒಂದು ಭಾವನೆಯಲ್ಲಿ ಹೇಳಬೇಕು. ಹಾಗಾಗಿ ಬೋರ್ಡ್ ಅನ್ನೋದು ಇಲ್ಲಿ ಸರಿಯಾಗಿರುವಂತಹ ಒಂದು ರೂಪ ಆಗಿರುತ್ತೆ. So Suma is bored of staying at home. So option ಮೂರು ಸರಿಯಾಗಿರುವಂತಹ ಆನ್ಸರ್ ಅಂತ ಹೇಳ್ಬೋದು ಇಲ್ಲಿ. ನೆಕ್ಸ್ಟು ಮುಂದಿನ ಒಂದು ಕ್ವೆಶನ್ ನೋಡಿ ಇಲ್ಲಿ, dash it was expensive Junaid flew to Chennai ಅಂತ ಇದೆ. ಸೊ ಇದಕ್ಕೆ ಸರಿಯಾಗಿರುವಂತಹ ಉತ್ತರವನ್ನು ಆಪ್ಷನ್ಸ್ಗಳ ಮುಖಾಂತರ ನೋಡೋದಾದ್ರೆ the correct word to be filled in the blank is dash. So dash it was expensive Junaid flew to Chennai. The correct word to be filled in the blank is despite, although, because, however ಅಂತ ಇದೆ. ಸರಿಯಾಗಿರುವಂತಹ ಉತ್ತರ ಏನು? ಸೊ ಇಲ್ಲಿ ನೋಡಿ, ಇಲ್ಲಿ ಆಲ್ದೋ ಅಂತ ಹೇಳಿದ್ರೆ ಆದರೂ ಸಹ, ಹಾಗಿದ್ರೂ ಕೂಡ ಅಂತ ಬರುತ್ತೆ, ಆಯಿತಾ? ಸೊ ಡಿಸ್ಪೈಟ್ ಅಂತಂದರೆ ಡಿಸ್ಪೈಟನ್ನು ಬಳಕೆ ಮಾಡಬೇಕಾದ್ರೆ ನೌನ್ ಬೇಕಾಗುತ್ತೆ. ಆ್ಯಂಡ್ because ಅಂತಂದರೆ ಯಾಕೆ ಅಂದರೆ, because ಅಂತ ಹೇಳಿದ್ರೆ ಯಾಕೆ ಅಂತ ಹೇಳಿದ್ರೆ ಅಂತ ಅರ್ಥ ಬರುತ್ತೆ. ಆ್ಯಂಡ್ ಹವೆವರ್ ಇದು ಬೇರೆ ವಾಕ್ಯವನ್ನು ಸಂಪರ್ಕಿಸೋದಕ್ಕೆ ಬಳಸ್ತಾರೆ. ಹಾಗಾಗಿ ಇಲ್ಲಿ ಈ ಪ್ರಶ್ನೆಗೆ ಸರಿಯಾಗಿರುವಂತಹ ಆನ್ಸರ್ ಏನಪ್ಪಾ ಅಂತ ಹೇಳಿದ್ರೆ ಆಲ್ ದೋ ಅನ್ನೋದು ಸರಿಯಾಗಿರುವಂತಹ ಆನ್ಸರ್ ಆಗುತ್ತೆ. ಸೆಕೆಂಡ್ ಒನ್ ಅಂದರೆ ಖರ್ಚಾಗಿದ್ರೂ ಸಹ ಜುನೈದ್ ಚೆನ್ನೈಗೆ ಹಾರಿದನು ಅಥವಾ ಹಾರಿದರು. ಆಲ್ದೋ it was expensive, ಜಾಸ್ತಿ ಎಕ್ಸ್ಪೆನ್ಸ್ ಆಗಿದ್ರೂ ಕೂಡ ಜುನೈದ್ ಚೆನ್ನೈಗೆ ಹೋಗ್ತಾರೆ ಅನ್ನೋದು ಸರಿಯಾಗಿರುವಂತಹ ಉತ್ತರ ಆಗುತ್ತೆ. So the correct answer is although ಅನ್ನೋದು ಆಪ್ಷನ್ ಎರಡು, ಓಕೆನಾ? ನೆಕ್ಸ್ಟು ಮುಂದಿನ ಒಂದು ಕ್ವೆಶನ್ ನೋಡಿ, Pooja was filled dash surprise when her name was called out ಅಂತ ಇದೆ, ಆಯಿತಾ? ಸೊ ಈ ಒಂದು ಪ್ರಶ್ನೆಗೆ ಸರಿಯಾಗಿರುವಂತಹ ಉತ್ತರವನ್ನು ನೋಡೋಕ್ಕಿಂತ ಮುಂಚೆ ಆಪ್ಷನ್ಸ್ ನೋಡಿ ಇಲ್ಲಿ, the correct preposition to be filled in the blank is dash ಅಂತಂದರೆ ಈ ಒಂದು ಪ್ರಶ್ನೆಗೆ ಏನು ಬ್ಲ್ಯಾಂಕ್ ಇದೆ ಅಲ್ಲಿ ಪ್ರಿಪೋಸಿಷನ್ನ ನಾವು ಫಿಲ್ ಮಾಡಬೇಕಾಗತ್ತೆ, ಆಯಿತಾ? ಸೊ ಇಲ್ಲಿ ಸರಿಯಾಗಿರುವಂತಹ ಆನ್ಸರ್ನ ನೋಡೋಕ್ಕಿಂತ ಮುಂಚೆ ಪ್ರಿಪೋಸಿಷನ್ ಏನು ಕೊಟ್ಟಿದ್ದಾರೆ? ಟು, ಫ್ರಮ್, ಬೈ, ವಿತ್ ಅಂತ ಕೊಟ್ಟಿದ್ದಾರೆ, ಆಯಿತಾ? ಸೊ ಈ ಪ್ರಶ್ನೆಗೆ ಸರಿಯಾಗಿರುವಂತಹ ಆನ್ಸರ್ ಏನಪ್ಪಾ ಅಂತ ಹೇಳಿದ್ರೆ ಆಪ್ಷನ್ ನಾಲ್ಕು ವಿತ್ ಅನ್ನೋದು ಸರಿಯಾದ ಆನ್ಸರ್ ಆಗಿದೆ. ಸೊ ಅದನ್ನು ಸೇರ್ಸ್ ಹೇಳಿದಾಗ Pooja was filled with surprise when her name was called out ಅಂತ. So the phrase filled with ಅನ್ನೋದೇನಿದೆ is used to show what emotion or substance something contains. For example, she was filled with joy, the room was filled with people, Pooja was filled with surprise. So ಈ ರೀತಿಯಾಗಿರೋದು. ಅಂದರೆ ಫಿಲ್ಡ್ ಅಂತ ಹೇಳಿದ್ರೆ ಏನಾದರೂ ಅನ್ನುವಂತಹ ಒಂದು ಅರ್ಥ. ಸೊ ಇಲ್ಲಿ ಪೂಜಾ ಆಶ್ಚರ್ಯದಿಂದ ತುಂಬಿದಳು ಅಂದರೆ ಭಾವನೆಯನ್ನು ತೋರಿಸ್ತಾ ಹೋಗುತ್ತೆ. ಸೊ ಪೂಜಾನ ಹೆಸರು ಕರೆಯಲ್ಪಟ್ಟಾಗ ಪೂಜಾ ಆಶ್ಚರ್ಯದಿಂದ ತುಂಬಿದ್ಲು ಅನ್ನೋದು ಆನ್ಸರ್ ಅನ್ನೋದು ಸೆಂಟೆನ್ಸ್ ಆಗುತ್ತೆ. So Pooja was filled with surprise when her name was called out. So ಸರಿಯಾದ ಆನ್ಸರ್ ಈ ಪ್ರಶ್ನೆಗೆ ಆಪ್ಷನ್ ನಾಲ್ಕು ವಿತ್ ಅನ್ನೋದು ಆನ್ಸರ್ ಆಗುತ್ತೆ. ಓಕೆನಾ? ನೆಕ್ಸ್ಟ್ ಮುಂದಿನ ಕ್ವೆಶನ್ ನೋಡಿ. One of the important tasks of a teacher in communicative language teaching is to dash ಅಂತ ಆಯಿತಾ. ಸೊ ಈ ಪ್ರಶ್ನೆಗೆ ಆಪ್ಷನ್ಸ್ ನೋಡಿ ಇಲ್ಲಿ. Collect information about the social background of the learners. Option ಎರಡು determine the language needs of the learners. Option ಮೂರು provide suitable class rooms to the learners. Option ನಾಲ್ಕು send progress reports to the learners ಅಂತ ಇದೆ. ಸರಿಯಾಗಿರುವಂತಹ ಉತ್ತರ ಈ ಒಂದು ಪ್ರಶ್ನೆಗೆ ಎಸ್ ಆಪ್ಷನ್ ಎರಡು ನೋಡಿ ಇಲ್ಲಿ, determine determine the language needs of the learners, determine the language needs of the learner ಅಂತ. ಅಂದರೆ in communicative language language teaching the main focus is on helping learners use the language for real communication. ಅಂದರೆ ಈ ಒಂದು C L T language communicative language teaching ವಿಧಾನದಲ್ಲಿ ಶಿಕ್ಷಕರ ಒಂದು ಮುಖ್ಯ ಕೆಲಸ ಏನಿರುತ್ತೆ, ವಿದ್ಯಾರ್ಥಿಗಳು ಯಾವ ಉದ್ದೇಶಕ್ಕೆ ಭಾಷೆಯನ್ನು ಬಳಸಬೇಕು ಅನ್ನೋದನ್ನು ತಿಳ್ಕೊಳ್ಬೇಕಾಗುತ್ತೆ. ಅಂದರೆ ಅವರ ಒಂದು ಭಾಷಾ ಅಗತ್ಯಗಳು, ಲ್ಯಾಂಗ್ವೇಜ್ ನೀಡ್ಸನ್ನು ತಿಳ್ಕೊಂಡು ತಿಳ್ಕೊಂಡ್ರೆ ಟೀಚರ್ಸ್ ಅದಕ್ಕೆ ತಕ್ಕಂಗೆ ಏನು ಮಾಡ್ಕೊಂಡು ಹೋಗ್ಬೋದು, ಪಾಠವನ್ನು ರೂಪಿಸಬಹುದು ಅಂತ. So that's why determining the language needs of the learners helps the teacher plan plan meaningful, relevant and practical lessons. So option ಎರಡು ಸರಿಯಾಗಿರುವಂತಹ ಆನ್ಸರ್ ಆಗುತ್ತೆ ಈ ಪ್ರಶ್ನೆಗೆ. ನೆಕ್ಸ್ಟು ಮುಂದಿನ ಒಂದು ಪ್ರಶ್ನೆ ನೋಡಿ ಇಲ್ಲಿ, twenty second question. The most obvious characteristics of the teaching or learning process in the C L T is that dash ಅಂತ ಕೇಳಿದ್ದಾರೆ. ಸೊ ಇಲ್ಲಿ ಸರಿಯಾಗಿರುವಂತಹ ಆನ್ಸರ್ನ ನೋಡೋಕ್ಕಿಂತ ಮುಂಚೆ ಆಪ್ಷನ್ಸ್ ನೋಡಿ ಇಲ್ಲಿ. Everything is done with a communicative intent. Option ಎರಡು everything is done with a comprehensive intent. Option ಮೂರು everything is done in a cognitive intent. Option ನಾಲ್ಕು everything is done in a coherent intent ಅಂತ ಇದೆ. ಸೊ ಸರಿಯಾಗಿರುವಂತಹ ಉತ್ತರ ಏನಿರ್ಬೋದು ಹಾಗಾದರೆ ಈ ಪ್ರಶ್ನೆಗೆ? ಎಸ್, ಆಪ್ಷನ್ ಒಂದು everything is done with a communicative intent ಅನ್ನೋದು ಸರಿಯಾದ ಆನ್ಸರ್ ಆಗುತ್ತೆ, ಆಪ್ಷನ್ ಒಂದು. ಆಯಿತಾ? ಸೊ ಕಮ್ಯುನಿಕೇಟಿವ್ ಲ್ಯಾಂಗ್ವೇಜ್ teaching ಪದ್ಧತಿಯಲ್ಲಿ ಒಂದು ಮುಖ್ಯ ಉದ್ದೇಶ ಅಂತ ಹೇಳಿದ್ರೆ ವಿದ್ಯಾರ್ಥಿಗಳು ಭಾಷೆಯನ್ನು ನಿಜ ಜೀವನದ ಸಂವಹನ ಸಂವಹನಕ್ಕಾಗಿ ಬಳಸುವಂತೆ ಮಾಡುವಂಥದ್ದು. ಸೊ ಹೀಗಾಗಿ ಪ್ರತಿಯೊಂದು ಚಟುವಟಿಕೆಯು ಕೂಡ ಸಂವಹನಾತ್ಮಕ ಉದ್ದೇಶದೊಂದಿಗೆ ಅಂದರೆ ಕಮ್ಯುನಿಕೇಟಿವ್ ಇಂಟೆಂಟ್ ಜೊತೆಗೆ ನಡ್ಸ್ಕೊಂಡು ಹೋಗ್ತಾರೆ. ಅಂದರೆ ಮಾತಾಡೋದಾಗಿರ್ಬೋದು, ಕೇಳೋದಾಗಿರ್ಬೋದು, ಬರೆಯೋದು, ಓದೋದು ಎಲ್ಲವೂ ಕೂಡ ಸಂವ ಸಂವಹನಕ್ಕಾಗಿಯೇ ಆಗಿರುತ್ತೆ. ಸೊ ಹಾಗಾಗಿ ಆಪ್ಷನ್ ಎರಡು everything is done with a communicative intent ಅನ್ನೋದು ಸರಿಯಾಗಿರುವಂತಹ ಆನ್ಸರ್ ಆಗುತ್ತೆ. ನೆಕ್ಸ್ಟು ಮುಂದಿನ ಒಂದು ಪ್ರಶ್ನೆ, Teaching learning materials T L M S ಅಂತ, ಟಿ ಎಲ್ ಎಮ್ ಅಂತ ಹೇಳ್ತೀವಿ. So are used by the teachers to dash ಅಂತ ಪ್ರಶ್ನೆ ಇನ್ನೊಂದ್ಸಲ, teaching learning materials are used by the teachers to dash ಅಂತ. ಸೊ ಆಪ್ಷನ್ಸ್ ನೋಡಿ ಇಲ್ಲಿ, ಆಪ್ಷನ್ ಒಂದು make the learning real, practical and fun for children. Option ಎರಡು make the work easier for teachers. Option ಮೂರು make parents spend their time and money on T L M S. Option ನಾಲ್ಕು ಡೆಕೋರೇಟ್ the class room ಅಂತ ಇದೆ. ಏನಿರ್ಬೋದು ಹಾಗಾದರೆ ಆನ್ಸರ್ ಈ ಪ್ರಶ್ನೆಗೆ? ಎಸ್, ಆಪ್ಷನ್ ಒಂದು make the learning real, practical and fun for children ಅಂತ. ಅಂದರೆ learning teach teaching learning materials are tools, objects or aids like charts, flash cards, models, pictures etcetera used by teachers to make lessons interesting, clear and meaningful. ಅಂದರೆ ಇಲ್ಲಿ teaching ಲರ್ನಿಂಗ್ ಮೆಟೀರಿಯಲ್ಸ್ ಅಂತಂದರೆ ಪಾಠ ಕಲಿಕೆಯ ಸಹಾಯಕ ಸಾಮಗ್ರಿಗಳು. ಫಾರ್ ಎಕ್ಸಾಂಪಲ್ ಆಗಲೇ ಹೇಳ್ದಂಗೆ ಚಾರ್ಟ್ಸ್ ಆಗಿರ್ಬೋದು, ಚಿತ್ರಗಳಾಗಿರ್ಬೋದು, ಮಾದರಿಗಳಾಗಿರ್ಬೋದು, ಸೊ ಫ್ಲ್ಯಾಶ್ ಕಾರ್ಡ್ಸ್ ಇದೆಲ್ಲವೂ ಕೂಡ. ಇದರ ಒಂದು ಮುಖ್ಯ ಉದ್ದೇಶ ಏನು? ಮಕ್ಕಳಿಗೆ ಪಾಠವನ್ನು ಸಹಜವಾಗಿ ಅರ್ಥ ಆಗೋ ಹಾಗೆ ಮತ್ತು ಆನಂದಕರವಾಗಿ ಕಲಿಸೋದು. Their main purpose is to help children understand concept better by seeing, touching or experiencing them, not just by hearing. So T L M make learning real, practical and enjoyable. So ಹಾಗಾಗಿ ಆಪ್ಷನ್ ಒಂದು ಈ ಪ್ರಶ್ನೆಗೆ ಸರಿಯಾಗಿರುವಂತಹ ಆನ್ಸರ್ ಆಗಿರುತ್ತೆ. ಸೊ ನೆಕ್ಸ್ಟು ಮುಂದಿನ ಒಂದು ಪ್ರಶ್ನೆ ನೋಡಿ ಇಲ್ಲಿ, work books reinforce learning, they promote dash ಅಂತ ಇದೆ. ಸೊ ಪ್ರಶ್ನೆ ಇನ್ನೊಂದ್ಸಲ, work books reinforce learning, they promote dash ಅಂತ ಹೇಳಿ. ಸೊ ಆಪ್ಷನ್ ಒಂದು ಡೂಯಿಂಗ್ ಹೋಮ್ ವರ್ಕ್, ಆಪ್ಷನ್ ಎರಡು ವೊಕ್ಯಾಬುಲರಿ ಬಿಲ್ಡಿಂಗ್, ಆಪ್ಷನ್ ಮೂರು ಸೆಲ್ಫ್ ಲರ್ನಿಂಗ್, ಆಪ್ಷನ್ ನಾಲ್ಕು ಮಲ್ಟಿಮೀಡಿಯಾ ಯೂಸ್ ಅಂತ ಇದೆ. ಸೊ ಏನಿರ್ಬೋದು ಹಾಗಾದರೆ ಆನ್ಸರ್ ಈ ಪ್ರಶ್ನೆಗೆ? ಎಸ್, ಆಪ್ಷನ್ ಮೂರು ಸೆಲ್ಫ್ ಲರ್ನಿಂಗ್ ಅನ್ನೋದು ಸರಿಯಾದ ಆನ್ಸರ್ ಆಗುತ್ತೆ, ಆಪ್ಷನ್ ಥರ್ಡ್. ಸೊ ಇಲ್ಲಿ ವರ್ಕ್ ಬುಕ್ಸ್ ಕಾರ್ಯ ಪ್ರತ್ ಪತ್ರಿಕೆಗಳು ಅಂತ ಹೇಳ್ತೀವಿ, ಕಾರ್ಯ ಪತ್ರಿಕೆಗಳು ಅಥವಾ ಬುಕ್ಸ್. ಏನು ಹಂಗಂದ್ರೆ ವರ್ಕ್ ಬುಕ್ಸ್ ಅಂದರೆ ವಿದ್ಯಾರ್ಥಿಗಳು ಪಾಠದಲ್ಲಿ ಕಲಿತಂತಹ ವಿಷಯವನ್ನು ಸ್ವತಃ ಅಭ್ಯಾಸ ಮಾಡೋದಕ್ಕೆ ಬಳಸ್ತಕ್ಕಂತಹ ಪುಸ್ತಕಗಳು, ಆಯಿತಾ? ಅಂದರೆ work books are design for students to practice and apply what they have learned in class. So when students solve exercise, uh, answer questions or complete tasks on their own, they become independent learners. ಅಂದರೆ ವಿದ್ಯಾರ್ಥಿಗಳಲ್ಲಿ ಒಂದು ಸ್ವಯಂ ಕಲಿಕೆಯ ಅಭ್ಯಾಸವನ್ನು ಇದು ಬೆಳೆಸ್ತಾ ಹೋಗುತ್ತೆ. ಅವರು ಶಿಕ್ಷಕರ ಸಹಾಯ ಇಲ್ಲದೆ ಕಲಿಯೋದಕ್ಕೆ ಇದು ಪ್ರಯತ್ನ ಮಾಡ್ತಾರೆ. ಹಾಗಾಗಿ ಸೆಲ್ಫ್ ಲರ್ನಿಂಗ್ ಅಥವಾ ಸ್ವಯಂ ಕಲಿಕೆ ಅನ್ನೋದು ಸರಿಯಾಗಿರುವಂತಹ ಆನ್ಸರ್ ಆಗುತ್ತೆ ಈ ಪ್ರಶ್ನೆಗೆ. ಸೊ ನೆಕ್ಸ್ಟ್ ಮುಂದಿನ ಪ್ರಶ್ನೆ, the method in which students are helped to read sets of words that contain the same vowel sound is dash ಅಂತ ಕೇಳಿದ್ದಾರೆ.
ಸೊ ಇಲ್ಲಿ ನೋಡಿ, sound method, phonic method, word method and read method. ಸರಿಯಾಗಿರುವಂತಹ ಉತ್ತರ ಏನಿರ್ಬೋದು ಹಾಗಾದರೆ ಈ ಪ್ರಶ್ನೆಗೆ? Is option ಎರಡು ಫೋನಿಕ್ ಮೆಥಡ್ ಅನ್ನೋದು ಸರಿಯಾದ ಆನ್ಸರ್ ಆಗುತ್ತೆ. ಅಂದರೆ ಧ್ವನಿಶಾಸ್ತ್ರ ವಿಧಾನ ಅಂತ. ಸೊ ಏನು ಫೋನಿಕ್ ಮೆಥಡ್ ಅಂತ ಹೇಳಿದ್ರೆ, in the phonic method students learn to associate sounds with letters or groups of letters. ವಿದ್ಯಾರ್ಥಿಗಳಿಗೆ ಅಕ್ಷರಗಳು ಮತ್ತು ಅವುಗಳ ಒಂದು ಧ್ವನಿಗಳ ನಡುವಿನ ಸಂಬಂಧ ಕಲಿಸ್ತಕ್ಕಂತಹ ಒಂದು ವಿಧಾನವನ್ನು ನಾವು ಫೋನಿಕ್ ಮೆಥಡ್ ಅಂತ ಹೇಳಿ ಕರಿತೀವಿ. For example cat, bat, hat, ಇದರಲ್ಲಿ ಇರ್ತಕ್ಕಂತಹ ಒಂದು ಎ ಅನ್ನುವಂತಹ ಸ್ವರ ಏನಿದೆ, cat, C A T cat, B A T bat, H A T hat. So ಇಲ್ಲಿ ಎ ಅನ್ನುವಂತಹ ಒಂದು ಸ್ವರಧ್ವನಿ ಒಂದೇ ರೀತಿಯಾಗಿ ಕ ಕೇಳಿಸುತ್ತೆ. ಸೊ ಈ ರೀತಿ ಒಂದೇ ಸ್ವರಧ್ವನಿಯುಳ್ಳ ಪದಗಳನ್ನು ಓದಿಸೋದಕ್ಕೆ ಸಹಾಯ ಮಾಡ್ತಕ್ಕಂತಹ ಒಂದು ವಿಧಾನವನ್ನು ನಾವೇನಂತ ಹೇಳಿ ಕರಿತೀವಿ? ಫೋನಿಕ್ ಮೆಥಡ್ ಅಂತ ಹೇಳಿ ಕರೆಯುವಂಥದ್ದು. ಸೊ ಆಪ್ಷನ್ ಎರಡು phonic method is the right answer. Next ಮುಂದಿನ ಪ್ರಶ್ನೆ, An approach evolved through the combination of certain aspects of the direct method, the oral approach uh, and audio uh, lingualism uh, came to be known as S O S approach in India. S O S stands for dash ಅಂತ ಕೇಳಿದ್ದಾರೆ, <coughs> ಓಕೆನಾ? ಸೊ ಇಲ್ಲಿ ಎಸ್ ಒ ಎಸ್ ಅಂತಂದರೆ ಏನು ಅಂತ ಕೇಳಿರೋ ಅಂಥದ್ದು. ಸೊ ಇಲ್ಲಿ ಎಸ್ ಒ ಎಸ್ ವಿಧಾನ ಅಂತ ಹೇಳಿದ್ರೆ ಸ್ಟ್ರಕ್ ಏನು ಆಪ್ಷನ್ಸ್ ನೋಡಿ ಇಲ್ಲಿ, syntax open situational, option two structural open situational, option three structural oral syntax, option option ನಾಲ್ಕು ಸ್ಟ್ರಕ್ಚರಲ್ ಓರಲ್ ಸಿಚುವೇಶನಲ್ ಅಂತ ಇದೆ. ಸೊ ಏನಿರ್ಬೋದು ಹಾಗಾದರೆ ಈ ಪ್ರಶ್ನೆಗೆ ಸರಿಯಾಗಿರುವಂತಹ ಆನ್ಸರ್ ಅಂದರೆ ಆಪ್ಷನ್ ನಾಲ್ಕು ಸ್ಟ್ರಕ್ಚರಲ್ ಓರಲ್ ಸಿಚುವೇಶನಲ್ ಅನ್ನೋದು ಸರಿಯಾದ ಆನ್ಸರ್ ಆಗುತ್ತೆ. ಸೊ ಈ ಒಂದು ವಿಧಾನ ಎಸ್ ಒ ಎಸ್ ಮೆಥಡ್ ಏನಿದೆ ಭಾರತದಲ್ಲಿ ರೂಪುಗೊಂಡಿದ್ದು direct method, oral approach and audio lingual ಮೆಥಡ್ಗಳ ಒಂದು ಅಂಶಗಳನ್ನು ಇದರಲ್ಲಿ ಸೇರಿಸ್ಕೊಂಡಿರುವಂಥದ್ದು. ಸೊ ಸ್ಟ್ರಕ್ಚರಲ್ ಅಂತಂದರೆ ವ್ಯಾಕರಣವನ್ನು ವಾಕ್ಯ ರಚನೆಯ ಮುಖಾಂತರ ಕಲಿಸೋದು. ಓರಲ್ ಅಂತ ಹೇಳಿದ್ರೆ ಮಾತಾಡೋದು ಮತ್ತು ಕೇಳೋದಕ್ಕೆ ಆದ್ಯತೆಯನ್ನು ಕೊಡೋದು. ಇನ್ ಸಿಚುವೇಶನಲ್ ಅಂತ ಹೇಳಿದ್ರೆ ನೈಜ ಪರಿಸ್ಥಿತಿಗಳಲ್ಲಿ ಭಾಷೆಯನ್ನು ಕಲಿಸೋದು. ಸೊ ಹಾಗಾಗಿ ಆಪ್ಷನ್ ನಾಲ್ಕು ಸ್ಟ್ರಕ್ಚರಲ್ ಓರಲ್ ಸಿಚುವೇಶನಲ್ ಅನ್ನೋದು ಸರಿಯಾದ ಆನ್ಸರ್ ಆಗುತ್ತೆ. ಸೊ ನೆಕ್ಸ್ಟು ಮುಂದಿನ question, using a word bank and brainstorming help in building dash ಅಂತ ಕೇಳಿದ್ದಾರೆ. ಸೊ ನೋಡಿ ಇಲ್ಲಿ ಆಪ್ಷನ್ಸ್ ಏನು ಕೊಟ್ಟಿದ್ದಾರೆ, listening skills, vocabulary, writing skills and critical thinking ಅಂತ. ಏನು ಸರಿಯಾಗಿರುವಂತಹ ಆನ್ಸರ್ ಈ ಒಂದು ಪ್ರಶ್ನೆಗೆ ಅಂದರೆ ಆಪ್ಷನ್ ಎರಡು ವೊಕ್ಯಾಬುಲರಿ ಅನ್ನೋದು ಆನ್ಸರ್ ಆಗುತ್ತೆ. ಸೊ ವರ್ಡ್ ಬ್ಯಾಂಕ್ ಮತ್ತು ಬ್ರೈನ್ ಸ್ಟಾರ್ಮಿಂಗ್ ಆಕ್ಟಿವಿಟೀಸ್ ಚಟುವಟಿಕೆಗಳು ವಿದ್ಯಾರ್ಥಿಗಳಿಗೆ ಹೊಸ ಪದಗಳನ್ನು ಸಂಗ್ರಹಿಸೋದಕ್ಕೆ, ನೆನಪಲ್ಲಿಟ್ಕೊಳ್ಳೋದಕ್ಕೆ ಮತ್ತು ಅದನ್ನು ಬಳಸೋದಕ್ಕೆ ಹೆಲ್ಪ್ ಮಾಡ್ತಾ ಹೋಗುತ್ತೆ. So activities like using a word bank and brainstorming help learners collect, recall and use new words effectively ಅಂತ. ಸೊ ವರ್ಡ್ ಬ್ಯಾಂಕ್ ಅಂತ ಹೇಳಿದ್ರೆ ಏನು ಹೇಳ್ತಾರೆ, ಉಪಯುಕ್ತ ಪದಗಳ ಒಂದು ಪಟ್ಟಿ ಅಂತ. ಆ್ಯಂಡ್ ಬ್ರೈನ್ ಸ್ಟಾರ್ಮಿಂಗ್ ಅಂತ ಹೇಳಿದ್ರೆ ಒಂದು ವಿಷಯಕ್ಕೆ ಸಂಬಂಧಿಸಿದಷ್ಟು ಹೆಚ್ಚು ಪದಗಳು ಅಥವಾ ಆಲೋಚನೆಗಳನ್ನು ಹೇಳೋದು ಅಂತ. ಸೊ ಇವುಗಳ ಮುಖಾಂತರ ವಿದ್ಯಾರ್ಥಿಗಳು ವೊಕ್ಯಾಬುಲರಿಯನ್ನು ಹೆಚ್ಚಿಸ್ಕೊಳ್ತಾ ಹೋಗ್ತಾರೆ ಅಂತ ಹೇಳ್ಬಿಟ್ಟು. ಸೊ ಹಾಗಾಗಿ ಆಪ್ಷನ್ ಎರಡು ವೊಕ್ಯಾಬುಲರಿ, ಪದ ಸಂಪತ್ತು ನಿರ್ಮಾಣಕ್ಕೆ ಸಹಾಯಕ ಅನ್ನೋದು ಸರಿಯಾಗಿರುವಂತಹ ಆನ್ಸರ್ ಆಗುತ್ತೆ. ನೆಕ್ಸ್ಟ್ ಮುಂದಿನ ಒಂದು ಪ್ರಶ್ನೆ, Miss Miss Mary is a language teacher. She wants to present uh, abstract ideas in visual form. Uh, Which one of the following can be used by her ಅಂತ ಕೇಳಿದ್ದಾರೆ. ಸೊ ಮಿಸ್ ಮಿಸ್ ಮೇರಿ ಏನು ಲ್ಯಾಂಗ್ವೇಜ್ ಟೀಚರ್ ಆಗಿರ್ತಾರೆ, ಅವರಿಗೆ ಅಬ್ಸ್ಟ್ರಾಕ್ಟ್ ಐಡಿಯಾನ ಪ್ರೆಸೆಂಟ್ ಮಾಡೋದಿರುತ್ತೆ. ಅವರು ಯಾವ ಮೆಥಡನ್ನು ಫಾಲೋ ಮಾಡ್ತಾರೆ ಅನ್ನೋದು ಇಲ್ಲಿ ಪ್ರಶ್ನೆ ಆಗಿರುತ್ತೆ. ಸೊ ಫಸ್ಟ್ ಒನ್ ನೋಡಿ ಇಲ್ಲಿ radio, second one T P R activities, third one language games and fourth one is charts and flash cards ಅಂತ. ಸೊ ಏನಿರ್ಬೋದು ಹಾಗಾದರೆ ಸರಿಯಾಗಿರುವಂತಹ ಆನ್ಸರು? ಆಪ್ಷನ್ ನಾಲ್ಕು ಚಾರ್ಟ್ಸ್ ಆ್ಯಂಡ್ ಫ್ಲ್ಯಾಶ್ ಕಾರ್ಡ್ಸ್, ಅಂದರೆ ಚಿತ್ರಪಟಗಳು ಮತ್ತು ಫ್ಲ್ಯಾಶ್ ಕಾರ್ಡ್ಸ್ ಅನ್ನೋದು ಸರಿಯಾಗಿರುವಂತಹ ಆನ್ಸರ್ ಆಗುತ್ತೆ. ಸೊ ಮಿಸಸ್ ಮೇರಿ ಅವರು ಕನ್ನಡದಲ್ಲಿ ಅಬ್ಸ್ಟ್ರಾಕ್ಟ್ ಅಂದರೆ ಅಮೂರ್ತ ಅಮೂರ್ತ ಆಲೋಚನೆಗಳನ್ನ ದೃಶ್ಯ ರೂಪದಲ್ಲಿ ಬೋಧಿಸೋದಕ್ಕೆ ಇಷ್ಟಪಡ್ತಾರೆ. ಅವರಿಗೆ ಯಾವ ರೀತಿಯಂತಹ ಒಂದು ಸಾಮಗ್ರಿಗಳು ಬೇಕು ಅಂತ ಹೇಳಿದ್ರೆ ಆಪ್ಷನ್ ನಾಲ್ಕು ಚಾರ್ಟ್ಸ್ ಆ್ಯಂಡ್ ಫ್ಲ್ಯಾಶ್ ಕಾರ್ಡ್ಸ್ ಅಂತ. ಸೊ ರೇಡಿಯೋ ಅನ್ನೋದು ಬರೀ ಕೇಳೋದಕ್ಕೆ ಮಾತ್ರ ಬಳಸ್ತೀವಿ. ಟಿ ಪಿ ಆರ್ ಆಕ್ಟಿವಿಟೀಸ್ ಚಲನೆ ಮುಖಾಂತರ ಕಲಿಕೆ, ಅದು ಅದು ದೃಶ್ಯ ಆಗೋದಿಲ್ಲ. ಸೊ ಲ್ಯಾಂಗ್ವೇಜ್ ಗೇಮ್ಸ್ ಅಂದರೆ ಕಲಿಕೆಗಾಗಿ ಉಪಯುಕ್ತ, ಆದರೆ ದೃಶ್ಯ ರೂಪವನ್ನು ನೀಡೋದಿಲ್ಲ. ಸೊ ಹಾಗಾಗಿ ಆಪ್ಷನ್ ನಾಲ್ಕು ಚಾರ್ಟ್ಸ್ ಆ್ಯಂಡ್ ಫ್ಲ್ಯಾಶ್ ಕಾರ್ಡ್ಸ್ ಅನ್ನೋದು ಸರಿಯಾಗಿರುವಂತಹ ಆನ್ಸರ್ ಆಗುತ್ತೆ. ಸೊ ನೆಕ್ಸ್ಟ್ ಕ್ವೆಶನ್ ನೋಡಿ ಇಲ್ಲಿ, in language teaching E L T stands for dash ಅಂತ. ಸೊ ಲ್ಯಾಂಗ್ವೇಜ್ ಟೀಚ್ ಮಾಡಬೇಕಾದ್ರೆ ಇ ಎಲ್ ಟಿ ಅನ್ನೋದು ಏನು ಏನು ಇ ಎಲ್ ಟಿಯ ಫುಲ್ ಫಾರ್ಮ್ ಏನು ಅನ್ನೋದು ಪ್ರಶ್ನೆ. ಸೊ ಇದಕ್ಕೆ ಆಪ್ಷನ್ ಒಂದು ಇಂಗ್ಲೀಷ್ ಲ್ಯಾಂಗ್ವೇಜ್ teaching, ಆಪ್ಷನ್ ಎರಡು ಇಂಗ್ಲೀಷ್ ಲ್ಯಾಂಗ್ವೇಜ್ ಟೀಚರ್, ಆಪ್ಷನ್ ಮೂರು ಇಂಗ್ಲೀಷ್ ಲ್ಯಾಂಗ್ವೇಜ್ ಟ್ರೈನಿಂಗ್, ಆಪ್ಷನ್ ನಾಲ್ಕು ಇಂಗ್ಲೀಷ್ ಲ್ಯಾಂಗ್ವೇಜ್ ಟೆಸ್ಟ್ ಅಂತ ಇದೆ. ಸೊ ಏನಿರ್ಬೋದು ಹಾಗಾದರೆ ಸರಿಯಾಗಿರುವಂತಹ ಆನ್ಸರ್ ಅಂತ ಹೇಳಿದ್ರೆ ಆಪ್ಷನ್ ಒಂದು ಇಂಗ್ಲೀಷ್ ಲ್ಯಾಂಗ್ವೇಜ್ teaching ಅನ್ನೋದು ಸರಿಯಾದ ಆನ್ಸರ್ ಆಗುತ್ತೆ. ಸೊ ಇಂಗ್ಲೀಷ್ ಭಾಷಾ ಬೋಧನೆ, ಇದು ಇಂಗ್ಲೀಷ್ ಭಾಷೆಯನ್ನು ವಿಷಯವಾಗಿ ಅಥವಾ ದ್ವಿತೀಯ ವಿದೇಶಿ ಭಾಷೆಯಾಗಿ ಬೋಧಿಸ್ತಕ್ಕಂತಹ ಒಂದು ಕ್ಷೇತ್ರ ಅಂತ. ಸೊ ಇಂಗ್ಲೀಷ್ ಲ್ಯಾಂಗ್ವೇಜ್ ಟೀಚರ್ ಅಂತ ಹೇಳಿದ್ರೆ refers to a person, not the field, ವ್ಯಕ್ತಿಗೆ ಸಂಬಂಧಿಸಿದಂತಹ ಒಂದು ಪದ ಟೀಚರ್ ಅನ್ನೋದು, ಓಕೆನಾ. ಆ್ಯಂಡ್ ನೆಕ್ಸ್ಟು ಟ್ರೈನರ್ ಅಂತ ಹೇಳಿದ್ರೆ not the standard term, ಇದು ಸರಿಯಾದ ಒಂದು ಶೈಕ್ಷಣಿಕ ಪದ ಅಲ್ಲ ಟ್ರೈನರ್ ಅನ್ನೋದು. ಆ್ಯಂಡ್ ನೆಕ್ಸ್ಟು ಟೆಸ್ಟ್, ಟೆಕ್ಸ್ಟ್ ಅಂತ ಹೇಳಿದ್ರೆ ಟೆಸ್ಟ್ ಅಂತ ಹೇಳಿದ್ರೆ ಪರೀಕ್ಷೆ, ಬೋಧನೆ ಅಲ್ಲ. ಸೊ ಹಾಗಾಗಿ ಇಂಗ್ಲೀಷ್ ಲ್ಯಾಂಗ್ವೇಜ್ teaching ಅನ್ನೋದು ಸರಿಯಾದ ಆನ್ಸರ್ ಆಗುತ್ತೆ. ಸೊ ಸ್ನೇಹಿತರೆ, ಈ ಒಂದು ವಿಡಿಯೋದ ಕೊನೆಯ ಪ್ರಶ್ನೆ, the teacher uses minimal pair of words such as ship or sheep and leave or leave to get his or her students to dash ಅಂತ ಕೇಳಿದ್ದಾರೆ, ಓಕೆನಾ. ಸೊ ಇಲ್ಲಿ ಸರಿಯಾಗಿರುವಂತಹ ಆನ್ಸರ್ ಏನಪ್ಪ ಅಂತ ಹೇಳಿದ್ರೆ, ಸೊ ಆಪ್ಷನ್ಸ್ ನೋಡಿ ಇಲ್ಲಿ, learn vocabulary, drill for spellings, develop speaking skills and hear the difference in pronunciation between words ಅಂತ. ಸೊ ಮಿನಿಮಲ್ ಪೇರ್ಸ್ ಅಂತ ಹೇಳಿದ್ರೆ ಏನಿಲ್ಲಿ, ಇಲ್ಲಿ ವರ್ಡ್ ಇದೆ ನೋಡಿ, ಮಿನಿಮಲ್ ಪೇರ್ ಅಂತ. ಅಂದರೆ ಧ್ವನಿಯಲ್ಲಿ ಒಂದು ಅಕ್ಷರ ಅಥವಾ ಧ್ವನಿಯಿಂದ ಮಾತ್ರ ಭಿನ್ನವಾಗಿರ್ತಕ್ಕಂತಹ ಒಂದು ಪದಗಳು. ಅಂದರೆ ಶಿಪ್, ಶೀಪ್, ಲೀವ್, ಲೀವ್ ಅದೆಲ್ಲನೂ ಏನು ಪ್ರೊನೌನ್ಸ್ ಮಾಡಬೇಕಾದ್ರೆ ಮಾತ್ರ ಅದರಲ್ಲಿ ನಮಗೆ ಯಾವುದೇ ಡಿಫ್ರೆನ್ಸ್ ಕೇಳಲ್ಲ, ಬಟ್ ಮೀನಿಂಗ್ ಅಂತ ಬಂದಾಗ ತುಂಬಾ ಡಿಫ್ರೆನ್ಸ್ ಇರುತ್ತೆ. ಸೊ ಟೀಚರ್ಸ್ ಇಂತಹ ಒಂದು ಜೋಡಿ ಪದಗಳನ್ನು ಬಳಸ್ ಬಳಸ್ತಕ್ಕಂತಹ ಒಂದು ಉದ್ದೇಶ ಏನು, ವಿದ್ಯಾರ್ಥಿಗಳು ಉಚ್ಚಾರಣೆಯಲ್ಲಿನ ಒಂದು ಸೂಕ್ಷ್ಮ ವ್ಯತ್ಯಾಸವನ್ನು ಕೇಳಿ ತಿಳಿಲಿ ಅಂತ. ಸೊ ಇದು ಅವರ ಒಂದು ಲಿಸನಿಂಗ್ ಮತ್ತು ಪ್ರೊನೌನ್ಸಿಯೇಷನ್ನ ಒಂದು ಸ್ಕಿಲ್ಲನ್ನು ಬೆಳೆಸ್ತಾ ಹೋಗುತ್ತೆ. ಸೊ ಹಾಗಾಗಿ ಈ ಪ್ರಶ್ನೆಗೆ ಸರಿಯಾಗಿರುವಂತಹ ಆನ್ಸರ್ ಬಂದು ಆಪ್ಷನ್ ನಾಲ್ಕು, hear the differences in pronunciation between words, ಪದಗಳ ಒಂದು ಉಚ್ಚಾರಣೆಯಲ್ಲಿನ ವ್ಯತ್ಯಾಸವನ್ನು ಕೇಳಿ ತಿಳಿಯಲು ಅನ್ನೋದು ಸರಿಯಾಗಿರುವಂತಹ ಆನ್ಸರ್ ಆಗುತ್ತೆ. ಸೊ ನೋಡಿದ್ರಲ್ಲ ಸ್ನೇಹಿತರೆ, ಇದಾಗಿತ್ತು ಇವತ್ತಿನ ಇಂಗ್ಲೀಷ್ಗೆ ಸಂಬಂಧಪಟ್ಟ ಹಾಗೆ ಒಂದು ಮಾಡೆಲ್ ಕ್ವೆಶನ್ ಪೇಪರ್. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಯಿತು, ಅನುಕೂಲ ಆಯಿತು ಅಂತ ಭಾವಿಸ್ತೀನಿ. ಇಷ್ಟ ಆಯಿತು ಅಂತಂದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳೇನೇ ಇದ್ರೂ ಕೂಡ ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ ಅಂತ ಹೇಳ್ತಾ, ಇದೇ ರೀತಿ ಹೆಚ್ಚಿನ ವೀಡಿಯೋಸ್ಗಳಿಗೋಸ್ಕರ ನಿರಂತರವಾಗಿ ನನ್ನ ಚಾನಲನ್ನು ನೋಡ್ತಾ ಇರಿ. ಮುಂದಿನ ವೀಡಿಯೋಸ್ಗಳಲ್ಲಿ ನಾನು ನಿಮಗೆ ಸಿಗ್ತೀನಿ. ಅಲ್ಲಿ ತನಕ ಎಲ್ರಿಗೂ ನಮಸ್ಕಾರ.